ಮನಿ ಬೇಡ, ಎಲ್ಲ ಕೂರ್ಸಕ್ಬೇಕಾಯ್ತ್ರಿ ಒಂದು.
ಹಚ್ಚಿವ್ ಸರ್.
ಹಚ್ಚಿರಿ, ಐದೈದು ಮನಿ ಕೂರ್ಸತ್ರಿ ಎಲ್ಲಾರು.
ಸರ್ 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 ಬಾಮ ಬಾ ತಂಗಿ, ಈ ಕಡೆ ಮುಂದ್ ಬಾಮ.
ಬಂದಿರ್ತಾರೆ.
ಸಾಹೇಬ್ರ ಹೇಳ್ತಾರ ಕೇಳ್ರಿ.
ಇಂದ ಒಂದು ಕಾರ್ಯಕ್ರಮ ಮಾಡಕತ್ತೀವಿ ನಾವು. ಯಾಕಂದ್ರೆ ನಿಮ್ಮ ಆಜು ಬಾಜು ಏನೋ ತೊಂದರೆ ಇದ್ರೆ ನೀವು ನಿಮ್ಮ ಸ್ಟೇಷನ್ ಬಂದು ಹೇಳಕ್ ಆಗುದಿಲ್ಲ. ಅದಕ್ಕೆ ಅದು ಏನೈತಿ ಮುಕ್ತವಾಗಿ ಇಲ್ಲಿ ಹೇಳ್ಬೋದು. ಮತ್ತು ನಿಮಗೆ ಕೆಲವೊಂದು ಏನೈತಿ ಹೆಣ್ಮಕ್ಳಿಗೆ ತೊಂದರೆ ಇದ್ರೆ ಬಾಲ್ಯ ವಿವಾಹ ಮಾಡುವಂಗಿಲ್ಲ, ಹದಿನೆಂಟು ವರ್ಷ ಒಳಗೆ ಏನು ಮಾಡಂಗಿಲ್ಲ. ನೆಕ್ಸ್ಟ್ ನೀವು ಬಂಗಾರ ಹಾಕೊಂಡು ಎದಕ್ಕೆ ಅನ್ನೋಂಗ್ ಹಾಕೊಂಡು ಎಲ್ಲಿಗೆ ಹೋಗಂಗಿಲ್ಲ. ಮುಂದೇನೈತಿ ಬಂಗಾರ ರೊಕ್ಕ ಮನ್ಯಾಗ ಹೆಚ್ಚಿನ ಇರಂಗಿಲ್ಲ. ನೀವೇನು ಊರಿಗೆ ಹೋಗ್ತಿರಲ್ಲ, ಹೋಗಿದ್ದ ಮಾಲ ಆಜು ಬಾಜು ಮನ್ಯಾಗ ತಿಳಿಸ್ಬೇಕು. ನೀವೇನೈತಿ ನಿಮ್ ಜೊತೆಗೆ ಒಯ್ಯುವಂತ ವ್ಯವಸ್ಥೆ ಮಾಡ್ಬೇಕು. ಕಿಲೆ ಹಾಕಿ ಏನಂತ ಒಂದ್ಸಲ ಕಳ್ಕೊಂಡ್ರಂದ್ರ ಹೊಳ್ಳಿ ವಾಪಸ್ ಸಿಗೋದು ಕಷ್ಟ ಐತಿ. ಅದಕ್ಕೆ ಆಜು ಮನೆ ತಿಳಿಸ್ಬೇಕು. ಮುಂದೆ ಏನೈತಿ ಗಾಡಿ ಗಿಡಿ ಹಚ್ಚೋದು, ಬೈಕ್ ಹಚ್ಚೋದು ಮಾಡ್ತಾರಲ್ಲ ಯುವಕರು, ಯಾವ್ದು ದಾಖಲಾತಿ ಇಲ್ಲ, ಯಾವ್ದು ಗಾಡಿ ಹೊಡೆಯಂಗಿಲ್ಲ. ಗಾಡಿ ಹಚ್ಬೇಕಾದ್ರೆ ಎಲ್ಲಾರ ನಿಮ್ಗೆ ಹಚ್ಚಿ ಸೇಫ್ಟಿ ಹಚ್ಚೋದು, ಹ್ಯಾಂಡಲ್ ಲಾಕ್ ಮಾಡ್ಕೋಬೇಕು, ಹೆಲ್ಮೆಟ್ ಹಾಕೋಬೇಕು. ಯಾಕಂದ್ರೆ ಜೀವ ಅತಿ ಅಮೂಲ್ಯ. ನೀವು ಹೆಲ್ಮೆಟ್ ಇಲ್ಲದ ಗಾಡಿ ಹೊಡೆದ್ರಂದ್ರ ಫಸ್ಟ್ ತಲೆ ಹತ್ತೋದು ರೋಡಿಗೆ. ನಾಳೆ ಏನಾಗ್ತೈತಿ, ಏನಾದ್ರು ತಲೆ ಹೊಡಿತು ಏನಾತಂದ್ರ ನಾಳೆ ಏನ್ ಮಾಡ್ಕೊಂಡು ತಂದೆ ತಾಯಿ ಹೆಂಡ್ರು ಮಕ್ಳು ಇರ್ತಾರ, ಅವರೆಲ್ಲ ನಿರಪ ನಿರಗತಿ ಆಗ್ಬಿಡ್ತಾರ. ಅದಕ್ಕೆ ಏನೈತಿ ಸುರಕ್ಷತೆ ಮಾಡ್ಕೋರಿ. ಮೊಬೈಲ್ ಕೈತು ಯಾವ್ದೋ ಒಂದು ಮೊಬೈಲ್ ಇರ್ತೈತಿ ನಿಮ್ದು, ನಿಮ್ಮ ಅಕೌಂಟ್ ರೊಕ್ಕ ಯಾವ್ದೋ ಒಂದು ನಿಮ್ಗೆ ಅನ್ನೋ ನಂಬರ್ ಬರ್ತೈತಿ. ಆ ನಂಬರ್ ಇಂದ ಬಂದು ಒಂದು ಒ ಟಿ ಪಿ ಹೇಳ್ರಿ, ನಿಮ್ಗೆ ಇಷ್ಟು ರೊಕ್ಕ ಬರುತ್ತೆ ಅಂತ ಹೇಳ್ತಾರ. ಮನುಷ್ಯ ಆಸೆ ಬಿದ್ದು ಅದನ್ನ ಒ ಟಿ ಪಿ ನಂಬರ್ ಹೇಳ್ಬಿಟ್ರಂದ್ರ ಇಮಿಡಿಯೇಟ್ ನಿಮ್ ರೊಕ್ಕ ಅಕೌಂಟ್ ಇದ್ದಂತ ರೊಕ್ಕ ಎಲ್ಲ ಹೋಗ್ಬಿಡ್ತೈತಿ. ಹಂಗ ಹೋದಾಗ ಒಂದು ತಾಸು ಒಳಗಾಗಿ ಗೋಲ್ಡನ್ ಅವರ್ ಅಂತಾರ ನಮ್ಗ, ಬಂಗಾರದ ಆ, ಸಮಯ ಅಂತಾರ ಅದಕ್ಕೆ. ಒಂದು ತಾಸು ಒಂದು ತಾಸು ಒಳಗಾಗಿ ನೀವು ಒನ್ ನೈನ್ ತ್ರೀ ಜೂ ಹಚ್ಚಿದ್ರಂದ್ರ ಅದು ಏನೈತಿ ನಿಮ್ಗೆ ಹೋದಂತ ರೊಕ್ಕ ಅಲ್ಲೇ ಫ್ರೀಜ್ ಆಗ್ತೈತ್ರಿ. ಅವ್ರಿಗೆ ತಕೊಳಕ್ ಅವಕಾಶ ಸಿಗುದಿಲ್ಲ. ಅದಕ್ಕೆ ಅವಕಾಶ ಕೊಡ್ದಂಗ ತಕೊಳಕ್ ಅವಕಾಶ ಕೊಡ್ದಂಗ ನೀವು ಏನೈತಿ ಯಾರಿಗೆ ಏನ ನಿರಪರಾಧಿ ನಿಮ್ಗೆ ಮಾಹಿತಿ ಕೇಳಿಸರ್ ಯಾವುದೇ ಮಾಹಿತಿ ಕೊಡ್ಬೇಡ್ರಿ, ಒ ಟಿ ಪಿ ನಂಬರ್ ಹೇಳ್ಬೇಡ್ರಿ. ಯಾರೇ ಬ್ಯಾಂಕ್ನವ್ರು ಬಂದು ಅದು ಮೊಬೈಲ್ ಮುಖಾಂತರ ಯಾರು ನಿಮ್ಗೆ ಕೇಳೋದಿಲ್ಲ. ಏನಾದ್ರು ನಿಮ್ಗೆ ಮನೆ ಮನೆ ಬರ್ತಾರಪ್ಪ, ನೀವು ಅಲ್ಲಿ ಕರ್ಸ್ಕೊಂತಾರೆ ನಿಮ್ಗೆ ಅವರು ಮೊಬೈಲ್ ಮಾಹಿತಿ ಯಾವ್ದು ಕೇಳೋದಿಲ್ಲ. ಅದಕ್ಕೆ ದಯಮಾಡಿ ಇದ್ದಂತ ಅಮೌಂಟ್ ಕಾಯ್ಕೋರಿ. ಇದ್ರಾಗ ಏನೈತಿ ಮಾಹಿತಿ ಐತ್ರಿ ಎಲ್ಲ ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ಬಗ್ಗೆ, ಮಹಿಳೆ ಮತ್ತು ಮಕ್ಕಳ ಸುರಕ್ಷತೆ ಬಗ್ಗೆ, ಸೈಬರ್ ಮತ್ತು ಸುರಕ್ಷತೆ ಬ್ಯಾಂಕಿಂಗ್, ಹಿರಿಯ ನಾಗರಿಕರಿಗೆ ಏನೋ ತೊಂದರೆ ಆದ್ರೆ ಉಚಿತ ಕಾನೂನು ಸಹಾಯ, ಟ್ರಾಫಿಕ್ ಭದ್ರತೆ, ಗಾಡಿಗಳದ್ರಿ, ಮನೆ ಮನೆಗೆ ಲಾಕ್ ಅಂದ್ರೆ ನೀವು ಲಾಕ್ ಮಾಡಿ ಹೋಗ್ಬೇಕು. ಬಂಗಾರ ರೊಕ್ಕ ಮನ್ಯಾಗ ಇರುವಂಗಿಲ್ಲ, ನೀವೆಲ್ಲರ ಹೋದ್ರ ಬೇರೆ ಮನ್ಯಾಗ ಇಟ್ಟು ಹೋಗ್ಬೇಕು, ಇಲ್ಲ ನೀವು ತಗೊಂಡ್ ಹೋಗ್ಬೇಕು. ಒಂದು ವಾಹನ ಭದ್ರತೆ, ಸಿ ಸಿ ಟಿವಿ ಹಾಕೋಬೇಕು ಆಜುಬಾಜು ಮನೆಯವರು. ಮಾದಕ ದ್ರವ್ಯ ಯಾರು ತಂಬಾಕ ಗುಟ್ಕಾ ಮಾಡ್ತಿದ್ರ ಅದನ್ನ ಪೊಲೀಸಿಗೆ ತಿಳಿಸ್ಬೇಕು. ಅದು ಏನೈತಿ ತಿಳಿಸ್ತವ್ರ ಹೆಸರು ನಾವೇನು ನಿಮ್ಗ ಯಾರಿಗೆ ಅದನ್ನ ಇದು ಕೊಡಂಗಿಲ್ಲ, ಮಾಹಿತಿ ಕೊಡಂಗಿಲ್ಲ. ಒಂದು ಮೊಬೈಲ್ ಕಳ್ತನ ಆಗಂಗಿಲ್ಲ.
ಇದ್ರಾಗ ಫೋನ್ ನಂಬರ್ ಗಿಂಬರ್ ಎಲ್ಲ ಕೊಟ್ಟಿವ್ರಿ.
ಇದ್ರಾಗ ಮೊಬೈಲ್ ನಂಬರ್ ಇರ್ತೈತಿ, ಎಲ್ಲ ನಮ್ಮ ಸಿಬ್ಬಂದಿ ಮೊಬೈಲ್ ನಮ್ಮ ಮೊಬೈಲ್ ನಂಬರ್ ಇರ್ತದ್ರಿ. ಇಮಿಡಿಯೇಟ್ ನಿಮ್ಗೆ ಏನೇ ತೊಂದರೆ ಅದು ಇಲ್ಲಿಗೆ ನೀವು ಕರೆ ಮಾಡಕ್ ತಿಳಿಸ್ಬೇಕ್ರಿ.
ಇದು ಬಾಗಿಲಿಗೆ ಹಾಕಿ ಎಲ್ಲ.
ಒಂದ್ ಕಡೆ ಹಚ್ತದ್ರಿ ಎಲ್ಲ ಅದನ್ನ ಎಲ್ಲ.
ಏನ ಅಲ್ಲಿ ಮನಿ ಮ್ಯಾಗಿದ್ದಲ್ಲಿ ಬರಾಕತ್ತಿ?
ಎಲ್ಲ ಪೊಲೀಸರಿಂದ ಮನೆ ಮನೆಗೆ ಪೊಲೀಸ್ ಅಂತ ತಿಳ್ಕೊಂಡು ಕಾರ್ಯಕ್ರಮ ಹಮ್ಮಿಕೊಂಡಾರ್ರಿ. ಯಾಕಂದ್ರೆ ಏನೋ ತೊಂದರೆ ಇದ್ದು ಸಣ್ಣ ಪುಟ್ಟಿದ್ರೆ ನೀವು ಬಂದು ಪೊಲೀಸ್ನಾಗ ಬಂದು ಹೇಳ್ತಿರಂಗಿಲ್ಲ ಅಲ್ಲೇ. ಅದಕ್ಕೆ ಅದು ಏನೋ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ನಾವು ನಿಮ್ಮ ಊರಿಗೆ ಬಂದು ಮನೆ ಮನೆ ತಿರುಗಾಡಿ, ನೀವು ಏನೋ ತೊಂದರೆ ಇದ್ರೆ, ಬಾಜು ಏನೋ ತೊಂದರೆ ಇತ್ತು, ಆಜು ಬಾಜು ತೊಂದರೆ ಇತ್ತು, ಹೊಲ ಮನೆ ತಂಟೆ ಇದ್ರೆ ಅವೆಲ್ಲ ಸಮಸ್ಯೆ ಬಗೆಹರಿಸ್ಬೇಕಂತ ಇಲ್ಲಿ ಬಂದಿರ್ತೀವಿ. ನೀವೇನೋ ಸಮಸ್ಯೆ ಇದ್ರೆ ನಮ್ಮ ಸಾಧ್ಯತೆ ಇಲ್ಲಿ ಮಾಡ್ತೀವಿ. ಮಿಕ್ಕಿದಿತ್ತಾರೆ ಸ್ಟೇಷನ್ಗೆ ಬರ್ಬೇಕು ನೀವು. ಒಂದು ಇನ್ನೊಂದು ಏನೈತಿ, ನೀವು ಬಂಗಾರ ಹಾಕೊಂಡು ಮಾಡಿ ಮಂದಿ ತೋರುವಂಗ ಹೋಗುವಂಗಿಲ್ಲ. ಏನೈತಿ ಸೂಕ್ಷ್ಮ ಅದಾವ್ರಿ. ಪಟ್ನ ಬಂದು ಯಾರು ಬಂದು ನಿಮ್ ನಿಂದಿರಿಸಿ ಅಡ್ರೆಸ್ ಎಲ್ಲಿದೆ ಅಂತ ಕೇಳ್ತಾರ. ನೀವು ಹೇಳುವಾಗ ಪಟಕನ ಕಟ್ ಮಾಡ್ಕೊಂಡು ಹೋಗಿರ್ತಾರೆ ಜಕ್ಕೊಂಡು. ಮುಂದೆ ಮನ್ಯಾಗ ಬಂಗಾರ ರೊಕ್ಕ ಇಡುವಂಗಿಲ್ಲ. ಇಟ್ರೆ ಸಹಿತ ನೀವು ಪೊಲೀಸರು ತಿಳಿಸ್ಬೇಕು, ಇಲ್ಲ ಆಜು ಬಾಜು ಮನೆಯವ್ರು ತಿಳಿಸ್ಬೇಕು. ಅದು ಭದ್ರತೆ ಇರುವಂಗ ಕಿಲಿ ಹಾಕೊಂಡು ಹೋಗಿ ಮನೆಗೆ. ಮುಂದೆ ಗಾಡಿ ಇರ್ತಾವ ಕೆಲವೊಂದು ಹುಡುಗರು ಯುವಕರು, ಗಾಡಿ ದಾಖಲಾತಿ ಇಲ್ಲ ಗಾಡಿ ಹೊಡೆಯಂಗಿಲ್ಲ. ಗಾಡಿ ಏನೈತಿ ಹೆಲ್ಮೆಟ್ ಹಾಕೊಂಡು ಹೊಡೀರಿ. ನಿಮ್ಗೆ ಏನಾಯ್ತು ನಾಳೆ ಅನಾಹುತ ಆತಂದ್ರ ಏನೋ ಒಂದ್ ರೂಪಾಯಿ ಸಿಗುದಿಲ್ಲ, ನಿಮಗೂ ಸಿಗುದಿಲ್ಲ, ನೀವು ಯಾರಿಗಾರ ಹಾಸಿರಿ ಅಂದ್ರೆ ಅವ್ರಿಗೂ ಸಿಗುದಿಲ್ಲ. ಇನ್ಶೂರೆನ್ಸ್ ಇತ್ತು, ಲೈಸೆನ್ಸ್ ಇತ್ತಂದ್ರ ನಿಮ್ಗೆಲ್ಲ ಅದು ಅನುಕೂಲ ಆಗ್ತೈತಿ, ಗೌರ್ಮೆಂಟ್ ಇಂದ ಪರಿಹಾರ ಸಿಗ್ತೈತಿ. ನಾಳೆ ಹೆಲ್ಮೆಟ್ ಇಲ್ಲ ಹಾಕೊಂಡು ಹೊಡೆದ್ರಂದ್ರ ಫಸ್ಟ್ ಬೈಕ್ ಬಿತ್ತಂದ್ರ ತಲೆ ಹತ್ತತ್ ನೆಲಗೆ, ನಿಮ್ಗೆ ತಲೆ ಹೊಡಿತಂದ್ರ ನಾಳೆ ಏನೋ ಪ್ರಜ್ಞೆ ಕಳ್ಕೊಂಡು ಅನಾಹುತ ಆಗೋ ಸಾಧ್ಯತೆ ಇರ್ತೈತಿ. ಅದಕ್ಕೆ ಹೆಲ್ಮೆಟ್ ಹಾಕೊಂಡ್ರೆ ಜೀವ ಉಳಿತೈತಿ. ಜೀವ ಜೀವ ಅತಿ ಅಮೂಲ್ಯ. ಅದಕ್ಕೆ ಏನೈತಿ ದಾಖಲಾತಿ ಇಟ್ಕೋರಿ, ಹೆಲ್ಮೆಟ್ ಹಾಕೊಂಡು ಹೊಡ್ರಿ. ನಿಮ್ಮ ಆಭರಣ ಬಗ್ಗೆ, ವಸ್ತುಗಳ ಬಗ್ಗೆ ಸರಿಯಾಗಿ ಇಟ್ಕೋರಿ. ಯಾರ ಆಜು ಬಾಜು ಬಂದು ಏನೋ ಅಡ್ರೆಸ್ ಕೇಳಿ ಈ ಮನೆಯವರಲ್ಲಿ ಆ ಮನೆಯವ್ರಲ್ಲಿ ಕೇಳಿದ್ರಾಗ ಅದು ಬಂದು ನಿಮ್ಮ ಮಾಹಿತಿ ಕೇಳ್ಕೊಂಡು ಅವ್ರ ಮನೆ ಹೊಡಿದು, ಅವ್ರು ಕೇಳ್ಕೊಂಡು ಇವ್ರು ಹೊಡಿದು ಮಾಡ್ತಿರ್ತಾರ. ಏನು ಅಂತ ಅಪರಿಚಿತರ ಮಾಹಿತಿ ಕೊಡ್ಬೇಡ್ರಿ. ಅದು ನಮ್ಗೊಂದು ಪಾಂಪ್ಲೆಟ್ಸ್ ಕೊಟ್ಟಿವಿ, ಅದನ್ನ ಆ ಪಾಂಪ್ಲೆಟ್ಸ್ ಮಾಹಿತಿ ಐತಿ. ಏನಾದ್ರು ನಂಬರ್ ಇರ್ತಾವ, ನೀವು ಏನೋ ಸಮಸ್ಯೆ ಇದ್ರೆ ಆ ನಂಬರಿಗೆ ಕಾಲ್ ಮಾಡ್ರಿ.
ಎಲ್ಲ ಇದಾವೆ, ಎಲ್ಲ ಇದೆ, ಎಲ್ಲ ತಗೋ, ಎಲ್ಲ
ಇದೈತಿ ನಾವು ತೋರ್ಸೋದು. ಹಾಂ, ಒನ್ ಟು ಏನೋ ಸಮಸ್ಯೆ ಅಂದ್ರೆ ಒನ್ ಒಂದೂರ ಹನ್ನೆರಡು ಅಂತ ನಂಬರ್ ಐತ್ರಿ. ನಿಮ್ಮ ಹತ್ತು ಹದಿನೈದು ನಿಮಿಷ ಪೊಲೀಸರು ನಿಮ್ಮ ಏನೋ ಸಮಸ್ಯೆ ಇದ್ರೆ ಆ ಜಾಗಕ್ಕೆ ಬಂದು.
ನಿಮ್ಮ ಮನೆಗೆ ಬರ್ತಾರ ಹತ್ತು ನಿಮಿಷ.
ನೀರು ಬರುತ್ತೆ ಹಂಗೆ ಇದ್ರೆ. ಇವ ಜೋರ್ ಮಾಡ್ತಾನೆ.
ನಡಿ ಫೋನ್ ಹಿಂಗಾಯ್ಸ್ ಕರ್ಕೊಂಡ್ ನಡಿ ನಡಿ.
ಬ್ಯಾಟ್ರಿ ಇನ್ನ ದೊಡ್ಡ ಮೊಸರು ಪಾಪ. ಕೆಲಸ ಭಾಳ ಮುಗಿದ.
ಹೋದ್ರಿ. ಮತ್ತೆ ಎಲ್ಲ ಡಬಲ್ಸ್.
ಬಾ, ಹೋಗೋಣ ಬಾ.